Na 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 na. Na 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 na.
ಹ್ಞೂ ನಾಮ ಚಿಲ್ಮೆ ಮುಗೀತು. ಇನ್ನು ದೇವರಾಯನ ದುರ್ಗ ಬೆಟ್ಟದ ಕಡೆಗೆ ಪಯಣ. ಬನ್ನಿ ಹೋಗೋಣ. ಸ್ವಲ್ಪ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೆ ಸ್ವಲ್ಪ ನೆರಳು ಬರಲಿ ನೆರಳು ಬರಲಿ ಅಂತ. ನೆರಳು ಒಂಚೂರು ಬಂದಿದೆ, ಈಗ ಹೋಗೋಣ ಈಗ ಬೆಟ್ಟಕ್ಕೆ. ಜಾಗ ನೋಡಿ, ಈಗಲೇ ಈ ಬೇಸಿಗೆಲೇ ಈ ಮಟ್ಟಕ್ಕೆ ಕಾಣಿಸ್ತಾ ಇದೆ. ಇನ್ನು ನಾರ್ಮಲ್ ಸ್ವಲ್ಪ ಚಿಗುರು ಟೈಮಲ್ಲಿ ಬಂದರೆ ಫುಲ್ ಒಂದು ಬ್ಯೂಟಿಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು ಇದನ್ನು. ಟೈಮು ಆಲ್ರೆಡಿ ಮೂರು ಗಂಟೆ ಆಗಿದೆ ಈಗ. ಬೆಟ್ಟದ ಮೇಲಕ್ಕೆ ಬಿಡ್ತಾರೆ ಏನೋ ಗೊತ್ತಿಲ್ಲ, ನೋಡೋಣ ಹೋಗಿ. ಬೆಟ್ಟಕ್ಕೆಲ್ಲ ಅವಾಗ ಬಿಡ್ತಾಯಿದ್ರು, ಹೋಗ್ತಾಯಿದ್ದ ಬೆಟ್ಟಕ್ಕೆ. ಈಗ ಏನು ಮಾಡಿದಾರೋ ಗೊತ್ತಿಲ್ಲ ರೂಲ್ಸು ರೆಗ್ಯುಲೇಷನ್ ಎಲ್ಲ. ದೇವರಾಯನ ದುರ್ಗ ಮೂರು ಕಿಲೋಮೀಟರ್. ಬೆಟ್ಟಕ್ಕೆ ದೇವಸ್ಥಾನಕ್ಕೆ ಆಗೆಲ್ಲ ನಡ್ಕೊಂಡು ಹೋಗ್ತಾಯಿದ್ದೋ. ಈ ದೇವಸ್ಥಾನ ಗಂಟೆ ಈಗ ರೋಡ್ ಮಾಡಿಬಿಟ್ಟಿದ್ದಾರೆ. ಈಗ ಬೈಕಲ್ಲೇ ಕಾರಲ್ಲೆಲ್ಲ ಈಗ ಡೈರೆಕ್ಟ್ ಹೋಗ್ಬೋದು ಈಗ ದೇವಸ್ಥಾನದ ಗಂಟ. ಏನೆಲ್ಲ ಇಲ್ಲೆಲ್ಲ ಫುಲ್ಲು ಬರೀ ಲವರ್ಸ್ಗಳು ಬರೋದೇ ಜ ಜಾಸ್ತಿ ಅನಿಸುತ್ತೆ ಇಲ್ಲಿ. ಆ ಒಳಗಡೆನೂ ನಾವು ಚಿಲ್ ಮೇಲೆ ಫುಲ್ಲು ಏನು ಬರೀ ಹುಡುಗ ಹುಡುಗಿರ್ಗಳೇ ಕೂತ್ಕೊಂಡು ಮಾತಾಡ್ಕೊಂಡು ನಿಂತಿರಲ್ಲ, ಒಳ್ಳೆ ಟೈಮ್ ಪಾಸ್ ಜಾಗ ಅನಿಸುತ್ತೆ ಅವ್ರಿಗೆಲ್ಲ ಇದು.
Great product. Ninety crores minus one, God is great.
ಫ್ರೆಂಡ್ಸ್ಗಳಿಗೆಲ್ಲ ಹೇಳ್ತಾನೆ ಇದ್ದೆ, ಬರ್ರೋ ಒಂದು ಸತಿ ಹೋಗೋಣ ನಮ್ಮ ಊರಿಗೆ, ನಮ್ಮ ಜಾಗ ತೋರಿಸ್ತೀನಿ ಬರೋಲ್ಲ, ಒಯ್ದು ಬರೋಣ ಅಂತಂದೆ. ಹೋಗೋಣ ಹೋಗೋಣ ಅಂತಲೇ ಕಾಲ ಕಳೆದ್ಬಿಟ್ರು ನನ್ನ ಮಕ್ಕಳವರು. ಅದಕ್ಕೆ ಅವರು ಕಾಯ್ಕೊಂಡು ಕುತ್ಕೊಂಡ್ರೆ ಕೆಲಸ ಆಗಲ್ಲ. ಒಂದು ರೌಂಡು ಹೋಗಿದ್ದು ಬರೋಣ ಬೇಕಾದ್ರೆ ಇನ್ನೊಂದು ಸತಿ, ಆಮೇಲೆ ಏನಾರ ಕೇಳಿದ್ರೆ ಅವ್ರ ಜೊತೆನೂ ಒಂದು ಸತಿ ಬಂದ್ರೆ ಆಯಿತು ಅಂದ್ಕೊಂಡು ಬಂದಿದ್ದೀನಿ. ನೋಡಿದ್ರೆ ಒಳ್ಳೆ ಏನು ಸುತ್ತ ಒಳ್ಳೆ ಚಿಕ್ಕಮಗಳೂರು ನೋಡ್ದಂಗೆ ಆಗಲ್ವಾ ಜಾಗ, ಫುಲ್ಲು ಸುತ್ತ ಬೆಟ್ಟ. ಇನ್ನೊಂದು ನಮ್ಮೂರದು ಏನು ವಿಶೇಷತೆ ಅಂದರೆ ಅಲ್ಲಿ ನೈಟ್ ಆದರೆ ಸಿಕ್ಕಾಪಟ್ಟೆ ಚಳಿ. ಯಾಕೆಂದರೆ ಸುತ್ತ ಬೆಟ್ಟ, ಸೆಂಟ್ರಲ್ ನಮ್ಮೂರು ಆ ಜಾಗ. ಬೇಸಿಗೆಯಲ್ಲೂ ಕೂಡ ನೈಟ್ ಆಯಿತು ಅಂದರೆ ಚಳಿ.
ಮಾತ್ರ ಬಿಸಿಲು ಸಖತ್ತಾಗಿ ಹೊಡಿತದಿಲ್ಲಿ, ಬಿಸಿಲಿಲ್ಲ ಅಂತ ಅನ್ನೋಕ್ಕೆ ಹೋಗ್ಬೇಡಿ, ಬಿಸಿಲು ಭಯಂಕರ ಇಲ್ಲಿ. ಅದು ನೈಟ್ ಆಯಿತು ಅಂದರೆ ಟರ್ನು ಚಳಿಗೆ. ಹಾಗೆಲ್ಲ ಬಂದಾಗ ಹಬ್ಬಗಳಿಗೆ ಬಂದಾಗ ನಮ್ಮ ತಾತ ಇವರೆಲ್ಲ ಮನೆಯೊಳಗೆ ಮನೆ ಕತ್ತಾ ಇರಲ್ಲ, ಮನೆಯಿಂದ ಆಚೆ ಬಂದು ಅಲ್ಲಿ ಚಾಪೆ ಹಾಸ್ಕೊಂಡು, ಮನೆಯಿಂದ ಆಚೆ ಅಂದರೆ ಮಾಮೂಲಿ ಇದಿರುತ್ತಲ್ಲ ಆ ಖಾಲಿ ಜಾಗ, ಅಲ್ಲಿ ಹಾಸಿಗೆ ಹಾಸ್ಕೊಂಡು ಅಲ್ಲೇ ಮನೆ ಕತ್ತಾ ಇರೋದೆ. ಅದೆಲ್ಲ ಒಂದು ಮೆಮೊರಿಗಳಾಗ ಈಗೆಲ್ಲ ಹ್ಞೂ ಅಂಥ ಎಂಜಾಯ್ಮೆಂಟ್ ಯಾರಿಗೂ ಸಿಗಲ್ಲ ಈಗ. ಸ್ಟ್ರೈಟ್ ಹೋದರೆ ಊರ್ಡ್ಗೆರೆ, ಲೆಫ್ಟ್ ಬಂದರೆ ದೇವರಾಯನ ದುರ್ಗ ಬೆಟ್ಟ. ಬನ್ನಿ ಬೇಗ ಬೇಗ ಹೋಗೋಣ, ತಿರ್ಗಾ ಊರಿಗೆ ಹೋಗೋದು ಲೇಟ್ ಆಗ್ಬಿಡುತ್ತೆ ಆಮೇಲೆ ಇಲ್ಲಿ ಲೇಟ್ ಮಾಡಿದ್ರೆ. ಇದು ನಡ್ಕೊಂಡು ಹೋಗೋರಿಗೆ ಜಾಗ, ಹಳೇ ದಾರಿ ಇದು. ಬೈಕಲ್ಲಿ ಹೋಗೋರಿಗೆ, ಹತ್ತಕ್ಕಾಗದೇ ಇರೋರಿಗೆ, ನಮ್ಮಂಥ ಸೋಂಬೇರಿಗಳಿಗೆ ಇದು.
ಏನ್ ಗುರು ಇದು ಬ್ಯಾಕ್ ಸೆಕ್ಷನ್ ಈ ಮಟ್ಟಿಗೆ?
ನೋಡಿ ಇಲ್ಲಿಂದ ವ್ಯೂ ಪಾಯಿಂಟ್ ಹೇಗೆ ಕಾಣಿಸುತ್ತೆ ಅಂತ ನೋಡಿ. ಏನೋ ಮೈಕ್ ಸೆಟ್ಟೆಲ್ಲ ಏನೋ ಜೋರಾಗಿ ಹಾಕೋರೆ ದೇವಸ್ಥಾನದ ಹತ್ರ. ವ್ಯೂ ಪಾಯಿಂಟ್ ನೋಡಿದ್ರಲ್ಲ ಹೆಂಗೆ ಕಾಣಿಸ್ತಾ ಇದೆ ನೋಡಿ. ಹಾಂ, ಸುತ್ತ ಬೆಟ್ಟ, ಯಾವ ಚಿಕ್ಕಮಗಳೂರಿಗೂ ಕಮ್ಮಿ ಇಲ್ಲ ಇದು ಜಾಗ. ನೋಡ್ತಾ ಇದ್ರೆ ಒಂದು ಡೈಲಾಗ್ ಜ್ಞಾಪಕಕ್ಕೆ ಬರ್ತಾ ಇದೆ, ಫುಲ್ಲು viral ಆಗಿರುವಂಥದ್ದು ನೋಡಿ.
ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ.
ನಾವು ನಮ್ಮ ಮನಸ್ಸು ಹೆಂಗೆ ಹೇಳ್ತದ ಹಂಗೆ ಕೇಳಿದ್ರೆ ದೇವರು. ಚಿಕ್ಕಮಗಳೂರೆಲ್ಲ ಯಾಕೆ, ಬನ್ನಿ ದೇವರಾಯನ ದುರ್ಗದ ಬೆಟ್ಟಕ್ಕೆ, ಏನಂತೀರ?
ಮರ ಯಾಕೆ ನಮಗೆ ಏನಂತೀರ? ತಾಯಿಗೆ ಕೈ ಮುಗಿಸಿ
ಹಾಂ,
ಇದು ಇದು ಆಕ್ಚುಲಿ ಚೆನ್ನಾಗಿ.
ಏನು ಸಾ ಇಷ್ಟು ಇತ್ತೀಚೆಗಂತೂ ಫುಲ್ಲು viral ಮೇಲೆ ವೈರಲ್ಗಳು, ಡೈಲಾಗ್ಗಳು ಒಬ್ಬೊಬ್ರದ್ದು ಒಂದೊಂದು. ಕರಿಮಣಿ ಮಾಲೀಕ ಮಾಲೀಕ ಅನ್ಕೊಂಡು ಒಂದು ಕರಿಮಣಿ ಮಾಲೀಕಂದು ಒಂದು ಸಾಂಗು, ಒಂದು ಸೀರಿಯಲ್ನೇ ಮಾಡ್ಬಿಟ್ರೀಗ ಕರಿಮಣಿ ಅಂತ ಇಟ್ಕೊಂಡು. ಅದು ಬಿಟ್ಟರೆ ಈಗ ಇದೊಂದು ನಾವು ನಮ್ಮ ಮನಸ್ಸು, ಬೆಳ್ಳುಳ್ಳಿ ಕಬಾಬ್, ಇವೆಲ್ಲ ಟ್ರೋಲ್ ಮಾಡಿ ಚೆನ್ನಾಗಿ ಮಾಡ್ತವ್ರೆ. ಇವ್ರಿಗೆಲ್ಲ ಬಾಪು ನಮ್ಮ ಉಪೇಂದ್ರ ಅವರು. ಇವ್ರಿಗೆಲ್ಲರಿಗೂ ಸೇರಿಸೇ ಒಂದು ಟ್ರೋಲ್ ಸಾಂಗ್ ಮಾಡಕ್ಕೆ ಬಿಟ್ಟಿದ್ದಾರೆ ಇವ್ರನ್ನೆಲ್ಲ ಸೇರಿಸ್ಕೊಂಡೆ. ಒಳ್ಳೆ ತಲೆ ಮಾತ್ರ ಡೈರೆಕ್ಟ್ರು ನಮ್ಮದು ಉಪೇಂದ್ರ ಅವ್ರದ್ದು.
ನಮ್ ಕೈಲೇ ಯಾಕೆ ಕುಂಬುಸ್ಕತ್ಯ? ಅಯ್ಯೋ ತಗಡೆ.
ದೇವಸ್ಥಾನಕ್ಕೆ ಬಂದಿದ್ದಾಯಿತು. ಅಲ್ಲೋದ್ರೆ ಏನೂ ಇಲ್ಲ, ಲೆಫ್ಟು ಹೋಗಿದ್ದೀವಿ. ನೋಡಿ ಅಲ್ಲಿ ದೇವಸ್ಥಾನ ಎಲ್ಲಿದೆ, ಫುಲ್ಲು ಟಾಪಲ್ಲಿದ್ದಾರೆ ನಮ್ಮ ದೇವಸ್ಥಾನ, ನಮ್ಮ ದೇವರು. ಯಾಕೆ ಹಿಂಗೆ ಹೋಗೋಗಿ ಎಲ್ಲ ಬೆಟ್ಟದ ಮೇಲೆ ಕತ್ಬಿಡ್ತಾರಲ್ಲ? ಹಾಂ, ಕೆಳಗಡೆನೇ ಇದ್ರೆ ಬಂದು ಜನ ನೋಡಲ್ಲ ಅಂತಾರ ನಿಮ್ಮನ್ನ ಹೇಳಿ. ಯಾಕೆ ಹಿಂಗೆ ನಮ್ಮನ್ನ ಮ್ಯಾಕ್ ಹತ್ತಿಸ್ಕೊಂಡೇ ನೋಡ್ಬೇಕಾ? ಬೆಟ್ಟಕ್ಕೆ ಬಂದೋ ಬಂದೋ ಬಂದೋ. ಹ್ಞೂ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಏನೋ ಸ್ಲಿಪ್ಪರ್ ಹಾಕೊಂಡೆ ಹೋಗ್ಬೋದು, ಅಲ್ಲಿ ಮೇಲೆ ಚಪ್ಪಲಿ ಸ್ಟ್ಯಾಂಡ್ ಇದೆ ಅಂತ ಹೇಳಿದ್ದಾರೆ, ನೋಡೋಣ. ಸುಮಾರು ವರ್ಷನೇ ಆಗಿದೆ ಇಲ್ಲಿ ಬಂದು ಬೆಟ್ಟ ಹತ್ತಿ, ಈಗ ಬರ್ತಾ ಇದ್ದೀವಿ. ತುಂಬ ದೂರ ಇದೆ. ವೀರ ಆಂಜನೇಯ ಸ್ವಾಮಿ ಬೆಟ್ಟ ಹತ್ತೋದಿದೆಯಲ್ಲ ಗುರಿದು.
ಅಯ್ಯೋ, ನನ್ನ ಕೈಲಿ ಆಯ್ತಾ ಇಲ್ಲ ಕಣ್ಣಣ್ಣ. ಅಯ್ಯೋ, ನಮ್ಮ ಮನೆಲ್ಲ ಅವ್ವ ಬೈತದೆ.
ರೋದ್ನೆ ಇನ್ನು ಸುಮಾರು ದೂರ ಹೋಗ್ಬೇಕು. ಹೋಗೋಣ. ಬಿಸಿಲು ಬೇರೆ, ಕ್ಲೀನಾಗಿ ವೀಡಿಯೋ ಬೀಳ್ತಾ ಇಲ್ಲ, ಹಿಂಗೆ ನಡ್ಕೋಬೇಕಾಯ್ತದೆ. ಯಾವುದೋ ಗುಹೆ ಒಳಗೆ ಬಂದ್ವಲ್ಲಪ್ಪ. ಒಬ್ಬ ಬನ್ನಿ, ಬೇಗ ಬೇಗ ಹತ್ಬಿಟ್ಟು ಹೋಗೋಣ. ಬಂದು ಬಂದು ನಿಮಿಷಕ್ಕೂ ಬಂದು. ಹ್ಞೂ ಇದು ಗುರು ಜಾಗ ಅಂದರೆ ಇದೆ ನೋಡಿ, ಇದು ಜಾಗ ಸ್ವಲ್ಪ ಸೈಕ್ ಮಾತ್ರ ಜಾಗ ಇದು. ಸಖತ್ತಾಗೈತಲ್ಲ ಗುರು. ಇಂಥ ಜಾಗಗಳನ್ನೆಲ್ಲ ಮಿಸ್ ಮಾಡ್ಕೋಬಾರ್ದು. ಇವತ್ತಿರ್ತೀವಿ, ನಾಳೆ ಹೋಯ್ತಾ ಇರ್ತೀವಿ. ಬರಬೇಕು ಇಂಥ ಜಾಗಗಳನ್ನೆಲ್ಲ ನೋಡ್ಕೊಂಡು ಪರಿಸರನ ಕಣ್ಣು ತುಂಬಿಸ್ಕೊಂಡ್ರೆ ಅಷ್ಟೆ. ಚಪ್ಪಲಿಲೇನಾ? ಹಾಂ ಸರ್, ಹಾಂ ಓಕೆ ಸರ್. ಅಲ್ಲಿ ಮೇಲೆ ಹೋಗ್ಬೋದಾ? ಎಷ್ಟು ಗಂಟೆ ಅಲ್ಲಿ ಬಿಡ್ತಾನೆ ಇಲ್ವಾಗ? ಬಿಡ್ತಾನೆ ಇಲ್ವಾ? ಓಕೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೋಡಿ, ಅಲ್ಲಿ ಒಂದು ಮಂಟಪ ಇದೆ. ಅಲ್ಲಿಗೆ ಅವಾಗ ಚಿಕ್ಕ ವಯಸ್ಸಲ್ಲೆಲ್ಲ ನಡ್ಕೊಂಡು ಹೋಗಿದ್ದೆ, ಬಿಡ್ತಾಯಿದ್ರಾಗ. ಏನೋ ಬಿಡಲ್ವಂತ ಈಗ ಅಲ್ಲಿ. ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ. ಒಳಗಡೆ ಮೊಬೈಲು ಒಳಗಡೆ ಎಂಟ್ರಿ ಇಲ್ವಂತೆ. ಅಣ್ಣ, ಅಲ್ಲಿ ಮೇಲೆ ಬಿಡ್ತಾ ಇಲ್ವಾ ಈಗ ಮಂಟಪಕ್ಕೆ? ಅಣ್ಣ, ಮಂಟಪಕ್ಕೆ ಬಿಡ್ತಾ ಇಲ್ಲ ಈಗ? ಯಾವಾಗ ಸ್ಟಾಪ್ ಮಾಡಿದ್ದಲ್ಲಿ?
ಇಲ್ಲ, ಅನ್ರೆಸ್ಪೆಕ್ಟು ಒಂದ್.
ಅಣ್ಣ ಅವ್ರ ಕೆಲಸದ ಮೇಲೆ ಬ್ಯುಸಿ ಆಗ್ಬಿಟ್ಟವ್ರೆ. ಕಾನೂನು ಬಾಹಿರ ಚಟುವಟಿಕೆಗಳನ್ನು ನಿಷೇಧಿಸಲಾಗಿದೆ, ಕಂಡು ಬಂದಲ್ಲಿ ಶಿಕ್ಷೆಗೆ ಗುರಿಪಡಿಸಲಾಗುವುದು. ನೋಡಿ ಎಲ್ಲಿದೆ ದೇವಸ್ಥಾನ. ಇಲ್ಲೇನಿಲ್ಲ ಜಾಗ, ಇಲ್ಲಿ ಹೋಗಕ್ಕೆ ದಾರಿ ಇತ್ತಿಲ್ಲಿ ಆಗ, ಬಟ್ ಈಗ ಹ್ಞೂ ಇರಲಿ, ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಊರಿನ ದೇವರಾಯನ ದುರ್ಗ ಬೆಟ್ಟದ ಜಾಗ, ವಾತಾವರಣ, ದೇವಸ್ಥಾನನ. ದೇವಸ್ಥಾನದೊಳಗಡೆ ಅಲೌಡ್ ಮಾಡಲಿಲ್ಲ ಮೊಬೈಲ್ನ, ಸುತ್ತ ಎಲ್ಲ ತೋರಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ನಮಸ್ತೆ ಎಲ್ರಿಗೂ, ಬಾಯ್ ಬಾಯ್.